ಇವಾಗಂತೂ ಹೊರಗಡೆ ತುಂಬ ಬಿಸಿಲಿರೋದ್ರಿಂದ ಬೆಳಗಿನ ಟೈಮ್ನು ನಾವು ಕಾಫಿ ಟೀ ಕುಡಿಯೋದು ಆರೋಗ್ಯಕ್ಕೆ ಅಷ್ಟೊಂದು ಒಳ್ಳೆಯದಲ್ಲ, ಹಾಗೆಯೇ ಕುಡಿಯೋದು ಕೂಡ ಇಷ್ಟ ಆಗೋದಿಲ್ಲ. ಸೊ ಅದ್ರ ಬದಲಿಗೆ ಏನಾದರೂ ಕುಡಿಬೇಕು ಅಂತ ಅನ್ನಿಸ್ದಾಗ ಈ ಥರ ನಾವು ರಾಗಿ ಮಾಲ್ಟನ್ನು ಮಾಡಿಕೊಂಡು ಕುಡಿಬೋದು, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಿದು. ನಾನು ಇವತ್ತಿನ ರೆಸಿಪಿಯಲ್ಲಿ ರಾಗಿ ಮಾಲ್ಟ್ ಮಿಕ್ಸನ್ನು ಹೇಗೆ ಮಾಡ್ಕೊಳ್ಳೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ತುಂಬ ಸಿಂಪಲ್ಲಾಗಿ ಮನೆಯಲ್ಲೇ ಸಿಗುವಂಥ ಪದಾರ್ಥಗಳಿಂದ ನಾವು ಈ ಥರ ರಾಗಿ ಮಾಲ್ಟನ್ನು ಮಾಡ್ಕೊಳ್ಬೋದು. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗೆಯೇ ಒಂದು ಸಲ ಮಾಡಿ ಇಟ್ಕೊಂಡ್ರೆ ನಾವು ಇದನ್ನು 3ರಿಂದ 4 ತಿಂಗಳವರೆಗೂ ನಾವು ಈ ಪೌಡರ್ನ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಮೊದಲಿಗೆ ರಾಗಿ ಮಾಲ್ಟ್ ಮಿಕ್ಸನ್ನು ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ರಾಗಿ ತೊಗೊಂಡಿದ್ದೀನಿ. ಸುಮಾರು 1 kg ಆಗುವಷ್ಟು ರಾಗಿನ ತೊಗೊಂಡಿದ್ದೀನಿ ನಾನಿಲ್ಲಿ. ಚೆನ್ನಾಗಿ ಕ್ಲೀನಾಗಿರೋವಂಥ ರಾಗಿ ತೊಗೊಳ್ಬೇಕು, ಸ್ವಲ್ಪನೂ ಗಲೀಜಿರಬಾರ್ದು, ಕಲ್ಲು ಮಣ್ಣು ಆ ಥರದ್ದು ಏನೂ ಇರದೇ ಇರೋ ಥರ ಚೆನ್ನಾಗಿರೋ ರಾಗಿನ ತೊಗೊಂಡಿರಬೇಕು. ಇದನ್ನು ಮೊದಲಿಗೆ ತೊಳ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ರಾಗಿನಲ್ಲಿ ಸ್ವಲ್ಪ ಹೊಟ್ಟು ಜಾಸ್ತಿ ಇರೋದ್ರಿಂದ ಒಂದು 4ರಿಂದ 5 ಸಲ ರಾಗಿನ ಚೆನ್ನಾಗಿ ಉಜ್ಜಿ ಉಜ್ಜಿ ತೊಳ್ಕೊಳ್ಬೇಕಾಗತ್ತೆ. ಆ ಹೊಟ್ಟೆಲ್ಲ ಚೆನ್ನಾಗಿ ಹೋಗಬೇಕು, ಆ ಥರ ರಾಗಿನ ಚೆನ್ನಾಗಿ ತೊಳಿಬೇಕಾಗತ್ತೆ. ಈ ಥರ ನೀರೆಲ್ಲ ಚೆನ್ನಾಗಿ ಕ್ಲಿಯರ್ ಆಗಿರಬೇಕು ರಾಗಿ ತೊಳೆದಾದ್ಮೇಲೆ. ಇದನ್ನು ಒಂದು 6 ಗಂಟೆಗಳ ಕಾಲ ಇವಾಗ ನೆನೆಯೋದಕ್ಕೆ ಇಡ್ತಾಯಿದ್ದೀನಿ. ರಾತ್ರಿ ಪೂರ್ತಿ ನೆನೆಸಿದರೆ ಓಕೆ. ಇದ್ರ ಜೊತೆಗೆ ನಾನಿಲ್ಲಿ ಕಾಳುಗಳನ್ನು ನೆನೆಸ್ಕೊಳ್ತಾ ಇದ್ದೀನಿ. ಬೇರೆ ಒಂದು ಪಾತ್ರೆಗೆ 1 ಕಪ್ ಆಗುವಷ್ಟು ಗೋಧಿ ಹಾಕ್ಕೊಂಡಿದ್ದೀನಿ. ಹಾಗೆಯೇ 1 ಕಪ್ ಆಗುವಷ್ಟು ಹೆಸ್ರು ಕಾಳು, 1/4 ಕಪ್ ಆಗುವಷ್ಟು ಮೆಂತ್ಯ ತಗೊಳ್ತಾ ಇದ್ದೀನಿ. ಮತ್ತು ಅರ್ಧ ಕಪ್ ಆಗುವಷ್ಟು ಕಪ್ಪು ಉದ್ದಿನ ಕಾಳನ್ನು ತೊಗೊಂಡಿದ್ದೀನಿ. ಕಪ್ಪು ಉದ್ದಿನ ಕಾಳು ಸಿಕ್ಕಿಲ್ಲ ಅಂದರೆ ಮನೆಯಲ್ಲಿ ಯಾವುದಿರುತ್ತೆ ಅದನ್ನೇ ಉಪಯೋಗಿಸ್ಕೊಳ್ಬೋದು. ಹಾಗೆಯೇ 1/4 ಕಪ್ ಆಗುವಷ್ಟು ಕಡಲೆಕಾಳನ್ನು ಹಾಕ್ಕೊಂಡಿದ್ದೀನಿ. ಈ ಕಾಳುಗಳನ್ನು ಸಹ ನಾವಿಲ್ಲಿ ಚೆನ್ನಾಗಿ ತೊಳ್ಕೊಳ್ಬೇಕಾಗತ್ತೆ. ಒಂದು 2ರಿಂದ 3 ಸಲ ಚೆನ್ನಾಗಿ ತೊಳೆದ್ಬಿಟ್ಟು ಈ ಕಾಳುಗಳನ್ನೆಲ್ಲ ಇವಾಗ ಚೆನ್ನಾಗಿ ನೆನೆಸ್ಕೊಳ್ಬೇಕಾಗತ್ತೆ. ಒಂದು 6 ಗಂಟೆಗಳ ಕಾಲ ಇದನ್ನು ನೆನೆಸ್ಬಿಟ್ಟು ಆಮೇಲೆ ಮೊಳಕೆ ಬರೆಸ್ಕೊಳ್ಬೇಕಾಗತ್ತೆ. ಈ ಥರ ಮುಚ್ಚಿ ಇಡ್ತಾಯಿದ್ದೀನಿ. ಇವಾಗ ಇದು ಬೆಳಗ್ಗೆ ಒಂದು 6 ಗಂಟೆಗೆ ನಾನು ನೆನೆಸಿದ್ದೀನಿ ಇದನ್ನೆಲ್ಲ ಚೆನ್ನಾಗಿ ತೊಳೆದ್ಬಿಟ್ಟು. ಇದನ್ನು ರಾತ್ರಿ ಮಲಗಬೇಕಾದ್ರೆ ಒಂದು 8-9 ಗಂಟೆಗೆ ಇದನ್ನು ನೀರನ್ನೆಲ್ಲ ಚೆನ್ನಾಗಿ ಬಸ್ದುಬಿಟ್ಟು ಇಟ್ಟರೆ ಚೆನ್ನಾಗಿ ಮೊಳಕೆ ಬಂದಿರುತ್ತೆ. ನೋಡಿ, ಈ ಥರ ಚೆನ್ನಾಗಿ ಹೀಗೆ ಮೊಳಕೆ ಬರೆಸ್ಕೊಂಡಿರಬೇಕು. ಗೋಧಿ ಇದೆಯಲ್ವ, ಗೋಧಿ ಮಾತ್ರ ಮೊಳಕೆ ಬಂದಿರಲ್ಲ, ಬೇರೆ ಕಾಳುಗಳೆಲ್ಲ ಚೆನ್ನಾಗಿ ಮೊಳಕೆ ಬಂದಿರುತ್ತೆ. ರಾಗಿನ ಮಾತ್ರ ನೀರನ್ನೆಲ್ಲ ಬಸ್ದುಬಿಟ್ಟು ತೊಗೊಂಡಿದ್ದೀನಿ. ರಾಗಿ ಮೊಳಕೆ ಬರ್ಸೋದೇನು ಬೇಡ, ಈ ಥರ ನೀರನ್ನೆಲ್ಲ ಸ್ವಲ್ಪನೂ ನೀರಿಲ್ದಾಗೆ ಬಸ್ದುಬಿಟ್ಟು ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ನಾನಿಲ್ಲಿ ಅಕ್ಕಿ ಕೂಡ ಹಾಕ್ಕೊಳ್ಬೇಕು. 1 ಕಪ್ ಆಗುವಷ್ಟು ಅಕ್ಕಿನ ತೊಗೊಳ್ತಾ ಇದ್ದೀನಿ ನಾನಿಲ್ಲಿ. ಊಟದ ಅಕ್ಕಿ ತೊಗೊಳ್ಬೇಕು, ದಪ್ಪಕ್ಕಿ ಬರುತ್ತಲ್ಲ ಊಟದಕ್ಕಿ, ಆ ಅಕ್ಕಿನ 1 ಕಪ್ ಆಗುವಷ್ಟು ತೊಗೊಂಡು ಇದನ್ನು ಕೂಡ ತೊಳೆದ್ಬಿಟ್ಟು ಇದನ್ನು ರಾಗಿ ಜೊತೆಗೆ ಹಾಕಿಬಿಟ್ಟು ಒಣಗೋದಕ್ಕೆ ಇಟ್ಕೊಳ್ತಾ ಇದ್ದೀನಿ. ಕಾಳುಗಳನ್ನೆಲ್ಲ ಈ ಥರ ಒಂದು ಪ್ಲೇಟಿಗೆ ಹಾಕ್ಕೊಂಡು, ಅಗಲವಾಗಿರುವಂಥ ಒಂದು ಪ್ಲೇಟು ತಟ್ಟೆ ಏನಾದರೂ ಬರುತ್ತಲ್ಲ ಅದಕ್ಕೆ ಹಾಕಿಬಿಟ್ಟು ಹೊರಗಡೆ ಬಿಸಿಲಿನಲ್ಲಿ ಒಂದೆರಡು ದಿನ ಒಣಗಿಸ್ಬೇಕಾಗತ್ತೆ. ಪೂರ್ತಿ ಬಿಸಿಲಿನಲ್ಲಿ 2ರಿಂದ 3 ದಿನ ಒಣಗಿಸ್ಕೊಂಡ್ರೆ ಚೆನ್ನಾಗಿ ಕಾಳೆಲ್ಲ ಚೆನ್ನಾಗಿ ಒಣಗುತ್ತೆ.
ರಾಗಿನ ಮಾತ್ರ ಮನೆಯಲ್ಲೇ ನೆರಳಿನಲ್ಲಿ ಒಣಗಿಸ್ಬೇಕಾಗತ್ತೆ. ಒಂದು 4ರಿಂದ 5 ಅವರ್ ಒಣಗಿಸಿದ್ರೆ ಸಾಕು. ರಾಗಿ ಜೊತೆಗೆ ಅಕ್ಕಿನ ಕೂಡ ಹಾಕ್ಬಿಟ್ಟು ಒಂದು ಈ ಥರ ಟೇಬಲ್ ಮೇಲೆ ಹರಡ್ತಾ ಇದ್ದೀನಿ. ಇದನ್ನು ಒಂದು 4ರಿಂದ 5 ಅವರಷ್ಟೇ ಒಣಗಿಸ್ಕೊಂಡಿದ್ದೀನಿ ಒಳಗಡೆ ನಾನು. ನೋಡಿ, ಅಕ್ಕಿ ಮತ್ತು ರಾಗಿ ಎಲ್ಲ ಚೆನ್ನಾಗಿ ಒಣಗಿದೆ. ಇಷ್ಟು ಒಣಗಿದ್ರೆ ಸಾಕು. ಕಾಳುಗಳನ್ನು ಒಂದು 3ರಿಂದ 4 ದಿನ ಒಣಗಿಸಿ, ಟೈಮ್ ಇದ್ದರೆ ನಿಮಗೆ, ಇಲ್ಲಾಂದರೆ ಮಿನಿಮಮ್ ಒಂದು 2 ಡೇಸ್ ಆದರೂ ಒಣಗಿಸ್ಕೊಳ್ಬೇಕು ಫುಲ್ಲು ಬಿಸಿಲಿನಲ್ಲಿ. ನೋಡಿ, ಈ ಥರ ಚೆನ್ನಾಗಿ ಗರಿ ಗರಿಯಾಗಿ ಆಗಿರುತ್ತೆ. ಇದನ್ನು ನಾವು ಮಿಲ್ಲಿಗೆ ಕೊಡಬೇಕಾದ್ರೆ ಸ್ವಲ್ಪ ಹುರಿದ್ಬಿಟ್ಟು ಕೊಡಬೇಕಾಗತ್ತೆ. ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಇದನ್ನು ಒಂದು 2 ಬ್ಯಾಚಿಗೆ ಆಗುವಷ್ಟನ್ನು ಹಾಕ್ಕೊಂಡು ನಾನು ಹುರಿತಾ ಇದ್ದೀನಿ. ಮೀಡಿಯಮ್ ಹುರಿನಲ್ಲೇ ಇಟ್ಕೊಂಡು ಒಂದು 2 ನಿಮಿಷ ಹುರ್ಕೊಳ್ಬೇಕಾಗತ್ತೆ. 1ರಿಂದ 2 ನಿಮಿಷ. ಕಾಳು ಸ್ವಲ್ಪ ಚಟಪಟ ಅಂತ ಸೌಂಡ್ ಬರುತ್ತೆ, ಅಲ್ಲಿವರೆಗೆ ಹುರಿಬೇಕಾಗತ್ತೆ. ಮತ್ತು ಹುರಿಬೇಕಾಗಿರಬೇಕಾದ್ರೆ ನಮ್ಗೆ ಸ್ವಲ್ಪ ಅದು ಕಾಳುಗಳು ಮತ್ತೆ ಕೈಯಲ್ಲಿ ಮುಟ್ಟಿ ನೋಡಿದರೆ ಮೆತ್ತಗೆ ಆಯಿತು ಅಂತ ಅನಿಸುತ್ತೆ. ಪರವಾಗಿಲ್ಲ, ಅದು ಹುರಿದ್ಬಿಟ್ಟು ಆ ಒಂದು ಪ್ಲೇಟಿಗೆ ಹಾಕಿಟ್ಬಿಟ್ರೆ ಒಂದು ಅರ್ಧ ಗಂಟೆ ಬಿಟ್ಟರೆ ಸಾಕು, ಮತ್ತೆ ಅದು ಡ್ರೈ ಆಗಿ ಚೆನ್ನಾಗಿ ಗರಿ ಗರಿಯಾಗಿ ಆಗಿರುತ್ತೆ. ಈ ಥರ ಒಂದು ಪಾತ್ರೆಗೆ ಹಾಕಿ ಇಡ್ತಾಯಿದ್ದೀನಿ. ಮತ್ತು ಉಳಿದಿದ್ದನ್ನು ಹಾಕ್ಕೊಂಡು ಇದೇ ಥರ ಹುರ್ಕೊಳ್ತಾ ಇದ್ದೀನಿ. ಈ ಥರ ಹುರಿದ್ಬಿಟ್ಟು ಪೌಡ್ರು ಮಾಡ್ಕೊಳ್ಳೋದ್ರಿಂದ ಟೇಸ್ಟು ಚೆನ್ನಾಗಿ ಬರುತ್ತೆ. ಹಾಗೆಯೇ ತುಂಬ ದಿನದವರೆಗೆ ನೀವು ಪೌಡರ್ನ ಏನು ಪೌಡ್ರು ಮಾಡ್ತೀಯಲ್ಲ ಮಿಕ್ಸು, ಆ ಮಿಕ್ಸನ್ನ ಇಟ್ಕೊಳ್ಬೋದು. ಒಂದು 3ರಿಂದ 4 ತಿಂಗಳವರೆಗೂ ಸ್ಟೋರ್ ಮಾಡಿ ಇಡ್ಬೋದು. ಸ್ವಲ್ಪನೂ ಹುಳು ಬೀಳದೆ ಇರೋ ಥರ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಗರಿ ಗರಿಯಾಗಿ ಕಾಳೆಲ್ಲ ಹುರಿದಾದಿದ್ದಾದಮೇಲೆ ಇದನ್ನು ನೋಡಿ ಒಂದು ಅರ್ಧ ಗಂಟೆ ಬಿಟ್ಟಿದ್ದೆ ನಾನು. ಅರ್ಧ ಗಂಟೆ ಬಿಟ್ಟಿದ್ದರೆ ಚೆನ್ನಾಗಿ ಗರಿ ಗರಿಯಾಗಿ ಆಗಿರುತ್ತೆ ಕಾಳುಗಳು. ಬಿಸಿ ಬಾಣಲಿನಲ್ಲೇ ಈ ಥರ ಬಿಟ್ಬಿಡಬೇಕು. ಇವಾಗ ತಣ್ಣಗಾದಮೇಲೆ ಇದಕ್ಕೆ ರಾಗಿನ ಬೆರೆಸ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ರಾಗಿ ಮತ್ತು ಅಕ್ಕಿನ ಮಿಕ್ಸ್ ಮಾಡಿಕೊಂಡು ಇದನ್ನು ಇವಾಗ ಮಿಷನ್ನು ಕೊಟ್ಟು ಪೌಡ್ರ್ ಮಾಡಿಸ್ಕೊಳ್ಬೇಕಾಗತ್ತೆ. ತುಂಬ ನೈಸಾಗಿ ಚೆನ್ನಾಗಿ ಪೌಡ್ರ್ ಮಾಡಿಸ್ಕೊಂಡು ತಂದಿರಬೇಕಾಗತ್ತೆ. ನೋಡಿ, ಚೆನ್ನಾಗಿ ಪೌಡ್ರ್ ಮಾಡಿಸ್ಕೊಂಡಿದ್ದೀನಿ ನಾನಿಲ್ಲಿ. ಹಾಗೆಯೇ ಇದನ್ನು ಜರಡಿ ಮಾಡಿ ತೊಗೊಂಡಿದ್ದೀನಿ. ಮೇಲ್ಗಡೆ ಏನಾದರೂ ನಮಗೆ ಒಟ್ಟು ಆ ಥರದ್ದು ಏನಾದರೂ ಇದ್ದರೆ ಜರಡಿ ಮಾಡಿದಾಗ ಒಟ್ಟೋಗುತ್ತೆ. ಹೀಗೆ ನೈಸಾಗಿ ಪೌಡ್ರು ಮಾಡಿಸ್ಕೊಂಡು ತೊಗೊಳ್ಬೇಕು. ಇದನ್ನು ನಾವು ಡೈಲಿ ಯೂಸಿಗೆ ಎಷ್ಟು ಬೇಕೋ ಅಷ್ಟನ್ನು ಒಂದು ಬಾಕ್ಸಿಗೆ ಹಾಕಿಟ್ಕೊಂಡು ಉಳಿದಿದ್ದನ್ನು ಒಂದು ಏರ್ ಟೈಟ್ ಬಾಕ್ಸ್ನಲ್ಲಿ ಒಂದು ಪ್ಲಾಸ್ಟಿಕ್ ಕವರಿಗೆ ಟೈಟಾಗಿ ಕಟ್ಟಿಬಿಟ್ಟು ಇಟ್ಟರೆ ಚೆನ್ನಾಗಿ ತುಂಬ ದಿನದವರೆಗೆ ಸ್ಟೋರ್ ಮಾಡ್ಕೊಳ್ಬೋದು. ಮಾಡಿದ ದಿನ ಹೇಗಿರುತ್ತೆ ಅದೇ ಥರ ಇರುತ್ತೆ. ಇವಾಗ ಇದರಿಂದ ನಾನು ರಾಗಿ ಮಾಲ್ಟನ್ನ ಹೇಗೆ ಮಾಡ್ಕೊಳ್ಳೋದು ಅನ್ನೋದರ ತೋರಿಸ್ತಾ ಇದ್ದೀನಿ. ಒಂದು 2 ಲೋಟದಷ್ಟು ನೀರು ಹಾಕ್ಕೊಂಡು ಇದಕ್ಕೆ ಒಂದು 2 ಚಮಚ ಆಗುವಷ್ಟು ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ನೀರು ಸ್ವಲ್ಪ ಬಿಸಿದೆ, ಸ್ವಲ್ಪ ಬಿಸಿ ಆಯಿತು ಅಂದಾಗ ಈ ಥರ ಪೌಡ್ರನ್ನ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ತುಂಬ ನೀರು ಬಿಸಿ ಆದಮೇಲೆ ಈ ಥರ ಡೈರೆಕ್ಟಾಗಿ ಪೌಡ್ರ್ ಹಾಕಿದ್ರೆ ಗಂಟಾಗ್ಬಿಡುತ್ತೆ. ಸ್ವಲ್ಪ ಬೆಚ್ಚಗಾದಾಗಲೇ ಹೀಗೆ ಪೌಡ್ರ್ ಹಾಕಿಬಿಟ್ಟು ಚೆನ್ನಾಗಿ ಕೈ ಬಿಡದಾಗಿ ಹೀಗೆ ತಿರುಗಿಸ್ಕೊಳ್ತಾ ಇದೆ, ಗಂಟಾಗೋದಿಲ್ಲ. ನೋಡಿ, ಚೆನ್ನಾಗಿ ಕುದಿ ಬರ್ತಾ ಇದೆ. ಒಂದು 2 ನಿಮಿಷ ಕುದಿಬೇಕು ಅಷ್ಟೇ. ಕುದ್ದಾಗ ಇದಕ್ಕೆ ಬೆಲ್ಲ ಸೇರಿಸ್ಕೊಳ್ಬೇಕಾಗತ್ತೆ. ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಬೆಲ್ಲ ಹಾಕ್ಕೊಳ್ಬೇಕು. 1 ಚಮಚ ಆಗುವಷ್ಟು ಬೆಲ್ಲ ಹಾಕಿದ್ದೀನಿ. ಮತ್ತು ಸ್ವಲ್ಪ ಟೇಸ್ಟಿಗೋಸ್ಕರ ಉಪ್ಪನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ.
ಕೊನೆಯಲ್ಲಿ ಇದಕ್ಕೆ 1 ಚಮಚ ಆಗುವಷ್ಟು ಡ್ರೈ ಫ್ರೂಟ್ಸ್ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಬಾದಾಮ್ ಪೌಡರ್ನ ಸೇರಿಸ್ಕೊಳ್ತಾ ಇದ್ದೀನಿ 1 ಚಮಚ ಆಗುವಷ್ಟು. ಇದು ಆಪ್ಷನಲ್ಲೂ, ಬೇಕಿದ್ದರೆ ಹಾಕ್ಕೊಳ್ಬೋದು. ರುಚಿಯಿಂದ ಚೆನ್ನಾಗಿ ಕೊಡುತ್ತೆ ಅನ್ನೋದಕ್ಕೋಸ್ಕರ ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ. ಇವಾಗ ಆಗಿದೆ ಇದು. ಇದನ್ನು ಆಫ್ ಮಾಡಿಬಿಟ್ಟು ಸ್ವಲ್ಪ ಆರಿದ ಮೇಲೆ ಲೋಟಕ್ಕೆ ಸರ್ವ್ ಮಾಡ್ಕೊಳ್ಬೋದು. ಬೆಳಗಿನ ಟೀ ಕಾಫಿ ಟೈಮ್ಗೆ ಇದನ್ನು ನಾವು ಕುಡಿಬೋದು. ತುಂಬ ಆರೋಗ್ಯಕರವಾಗಿರುತ್ತೆ, ತುಂಬ ಹೆಲ್ದಿ ಆದಂಥ ರಾಗಿ ಮಾಲ್ಟ್. ಓಕೆ ಫ್ರೆಂಡ್ಸ್, ಇವತ್ತಿನ ರೆಸಿಪೀಸ್ ಎಲ್ಲರಿಗೂ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ದಯವಿಟ್ಟು ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಮುಂದಿನ ರೆಸಿಪೀಸ್ನೊಂದಿಗೆ ಮತ್ತೆ ಸಿಗ್ತೀನಿ. Keep watching. Thank you.